ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತದೆ ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿಕೆ ನೀಡಿದ್ದಾರೆ. ಸೋಮವಾರ ಬೆಳಗ್ಗೆ 11:30ಕ್ಕೆ ಚಿತ್ರದುರ್ಗದಲ್ಲಿ ಅವರು ಮಾತನಾಡಿದ್ದು, ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತದೆ. ಕಾಂಗ್ರೆಸ್ನಲ್ಲಿ ಈಗ ಮೂರು ಗುಂಪುಗಳಾಗಿ ಅಧಿಕಾರಕ್ಕಾಗಿ ರಣಹದ್ದುಗಳಂತೆ ಕಿತ್ತಾಡುತ್ತಿದ್ದಾರೆ. ಇವರ ಕಚ್ಚಾಟದಲ್ಲಿ ಈ ಒಂದು ಸರ್ಕಾರ ಪತನವಾಗುತ್ತದೆ. ಇನ್ನು ಸರ್ಕಾರ ಪತನವಾಗುತ್ತದೆ ಎಂದು ನಾನು ಜ್ಯೋತಿಷಿಯಾಗಿ ಹೇಳುತ್ತಿಲ್ಲ. ಕಾಂಗ್ರೆಸ್ನಲ್ಲೇ ಮೂರು ಗುಂಪುಗಳಾಗಿ ವಿಂಗಡಣೆಯಾಗಿದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ರಣಹದ್ದಿನ ಹಾಗೆ ಕಚ್ಚಾಡುತ್ತಿದ್ದು, ದಲಿತ ಮುಖ್ಯಮಂತ್ರಿ ಆಗಲು ಪರಮೇಶ್ವರ್, ಮಹದೇವಪ್ಪ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಮುನಿಯಪ್ಪ ಅವರು ಗುಂಪು ಮಾಡಿಕೊಂಡಿದ್ದಾರೆ. ಶಾಮನೂರು ಶಿವಶಂಕರಪ್ಪ, ಬಸವರಾಜ ರಾಯರೆಡ್ಡಿ, BR Patil ಕೂಡ ಹೋರಾಟ ಮಾಡುತ್ತಿದ್ದಾರೆ. ಇನ್ನು ಹಿಂದುಳಿದ ವರ್ಗದ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿ ಇರುತ್ತಾರೆ ಎಂದು ಹಲವರು ಹೇಳುತ್ತಿದ್ದು, ಈ ಒಂದು ಮೂವರ ಕಚ್ಚಾಟದಲ್ಲಿ ಸರ್ಕಾರ ಪತನವಾಗುತ್ತದೆ ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿಕೆ ನೀಡಿದ್ದಾರೆ.
ಅದರ ಜೊತೆಯಲ್ಲಿ ವೀರಶೈವ ಲಿಂಗಾಯತರು ನಮಗೆ ಅವಕಾಶ ಕೊಡಬೇಕು, ನಾವು ಮುಖ್ಯಮಂತ್ರಿ ಆಗಬೇಕು ಅಂಥೇಳಿ ಶಾಮನೂರು ಶಿವಶಂಕರಪ್ಪನವರು, ಬಸವರಾಜ ರಾಯರೆಡ್ಡಿ ಅವರು ಮತ್ತು ಆಳಂದದ BR ಪಾಟೀಲರು ಮತ್ತು ನಿಮ್ಮ ಶಿವಗಂಗಾ ನಮ್ಮ ನೆರೆ ಬಸವರಾಜ್ ಅವರು, ನಮ್ಮ ನೆರೆ ಜಿಲ್ಲೆಯವರು ಒಂದೇ ಸವನೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದವರು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, 2.5 ವರ್ಷದ ನಂತರ ಬಿಟ್ಟು ಕೊಡೋದಲ್ಲ, 5 ವರ್ಷ ಅವರೇ ಇರ್ತಾರೆ ಅಂತೇಳಿ ಈಗಾಗಲೇ KN ರಾಜಣ್ಣವರು ಹೇಳಿದಾರ, ಜಾರಕಿಹೊಳಿ ಅವರು ಹೇಳಿದಾರ, ಸಿದ್ದರಾಮಯ್ಯನವರ ಸುಪುತ್ರ ಶಾಸಕರು ಅವರು ಹೇಳಿದ್ದಾರೆ, ಇನ್ನೂ ಅನೇಕರು ಹೇಳಿದ್ದಾರೆ. ಹೀಗಾಗಿ ಮೂರು ಜನ ಕಚ್ಚಾಟದಲ್ಲಿ, ಮೂರು ಗುಂಪಿನ ಕಚ್ಚಾಟದಲ್ಲಿ ಈ ಸರ್ಕಾರ ಖಂಡಿತವಾಗಿಯೂ ಪತನ ಆಗ್ತದೆ. ಅದರ ಜೊತೆಯಲ್ಲಿ ನಮಗೆ ಯಾವುದೇ ಅನುದಾನ ಸಿಕ್ಕಿಲ್ಲ ಅಂತೇಳಿ 42 ಜನ ಶಾಸಕರು ಹೈಕಮಾಂಡ್ಗೆ ದೂರನ್ನು ಸಲ್ಲಿಸಿದ್ದಾರೆ.